ಎಲ್ಲ
ಹಲೋ, ಬಂದೆ ಬಿಡ್ರಿ ಸೋಮು.
ಎಲ್ಲ ಸದಸ್ಯರಿಗೆಲ್ಲ ಸ್ವಾಗತ ಕೋರ್ತಾ, ಹಾಗೆ ಒಂದು ವರ್ಷದಲ್ಲಿ ನಿಮ್ಮ ಸಂಘ ಏನು ವ್ಯವಹಾರವನ್ನು ನಡೆದಿದೆ ಅದನ್ನು ತಿಳ್ಕೊಳ್ಳುವಂಥ ದಿನ.
ಬಾಸ್ ಇಲ್ಲಿ ಜೆ ಬಿ ಎಮ್ಮು ಬ್ಯುಸಿ ಅವರೇ, ಆಮೇಲೆ ಫ್ರೀ ಆದ್ಮೇಲೆ ಮಾಡ್ತಾರಾ?
ಹಾಗೆ ಗಮನವಿಟ್ಟು ಕೇಳಿ. ಆ, ನಿಮ್ಮ ಸಂಘದಲ್ಲಿ ಒಟ್ಟು ಆ, ಹಾಲು ಖರೀದಿ ಆಗಿರ್ತಕ್ಕಂಥದ್ದು ಒಂದು ಕೋಟಿ ಹದಿನೈದು ಲಕ್ಷ ಹದಿನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತಾರು ರೂಪಾಯಿ ಇಪ್ಪತ್ತೊಂಬತ್ತು ಪೈಸೆ ಎಷ್ಟು ಹಾಲು ಖರೀದಿ ಆಗಿದೆ.
ಆಯ್ತು ಆಯ್ತು.
ಇಪ್ಪತ್ನಾಲ್ಕು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಹತ್ತು ರೂಪಾಯಿ ಪಶು ಆಹಾರ ಖರೀದಿ ಆಗಿದೆ. ಇಪ್ಪತ್ತೈದು ಸಾವಿರದ ಇನ್ನೂರು ರೂಪಾಯಿ ಖನಿಜ ಮಿಶ್ರಣ ಖರೀದಿಯಾಗಿದೆ. ಹನ್ನೊಂದು ಸಾವಿರದ ಐನೂರು ರೂಪಾಯಿನಷ್ಟು ಜೋ ಜೋಳ ಖರೀದಿಯಾಗಿದೆ. ಏಳ್ನೂರ ಐವತ್ತು ರೂಪಾಯಿ ನೆಕ್ಕು ಬಿಲ್ಲಿ ಖರೀದಿಯಾಗಿದೆ. ವೆಟ್ಪಿನ್ ಮಂತ್ ಗೋದಾ ಶಕ್ತಿ ಖರೀದಿ ನಾಲ್ಕು ಸಾವಿರದ ಐವತ್ತಾರು ರೂಪಾಯಿ ಐವತ್ತು ಪೈಸೆ ಆಗಿದೆ. ಒಟ್ಟು ಒಂದು ಕೋಟಿ ಮೂವತ್ತೊಂಬತ್ತು ಲಕ್ಷ ಎಂಬತ್ತಾರು ಸಾವಿರದ ತೊಂಬತ್ತೆರಡು ರೂಪಾಯಿ ಇಪ್ಪತ್ತೊಂಬತ್ತು ಪೈಸೆಯಷ್ಟು ನಿಮ್ಮ ಸಂಘ ಇದನ್ನು ಖರೀದಿ ಮಾಡಿದೆ.
ಪ್ರಕಾಶಣ್ಣ, ಹೇಳಿ ಹೇಳಿ ಹೇಳಿ
ಅದೇ ರೀತಿ ಖರೀದಿ ಮಾಡಿರ್ತಕ್ಕಂಥದ್ದು ನಮ್ಮ ಒಕ್ಕೂಟಕ್ಕೆ ಹಾಲು ಮಾರಾಟ ಮಾಡಿರೋದು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ನಲವತ್ತೆಂಟು ಸಾವಿರದ ನಾನ್ನೂರ ಹದಿನೇಳು ರೂಪಾಯಿ ಇಪ್ಪತ್ತ್ಮೂರು ಪೈಸೆ.
ಹೇಳಿ. ಹಾಂ,
ಹಾಗೆ ಪಶುಆಹಾರ ಉತ್ಪಾದಕರಿಗೆ ಮಾರಾಟ ಮಾಡಿರ್ತಕ್ಕಂಥದ್ದು ಇಪ್ಪತ್ತ್ಮೂರು ಲಕ್ಷ ನಲವತ್ನಾಲ್ಕು ಸಾವಿರದ ನೂರ ಐವತ್ತ್ಮೂರು ರೂಪಾಯಿ.
ಏಕೆ?
ಹಾಗೆ ಇಲ್ಲಿ ಸ್ಥಳೀಯವಾಗಿ ಹಾಲು ಮಾರಾಟ ಮಾಡಿರ್ತಕ್ಕಂಥದ್ದು ಐವತ್ತೊಂಬತ್ತು ಸಾವಿರದ ನಾನ್ನೂರ ನಲವತ್ನಾಲ್ಕು ರೂಪಾಯಿ ಎಪ್ಪತ್ತು ಪೈಸೆ.
ಹಾಂ,
ಹಾಗೆ ಮಾದರಿ ಹಾಲು ಮಾರಾಟ ಮಾಡಿರ್ತಕ್ಕಂಥದ್ದು ಎಪ್ಪತ್ತ್ಮೂರು ಸಾವಿರದ ಮುನ್ನೂರ ತೊಂಬತ್ತೊಂದು ರೂಪಾಯಿ.
ಯಾರು?
ಖನಿಜ ಮಿಶ್ರಣ ಮಾರಾಟ ಇಪ್ಪತ್ತೈದು ಸಾವಿರದ ಇನ್ನೂರು ರೂಪಾಯಿ. ನೆಕ್ಕು ಬೆಲೆ ಮಾರಾಟ ಏಳ್ನೂರ ಐವತ್ತು ರೂಪಾಯಿ. ಜೋಳ ಮಾರಾಟ ಹನ್ನೊಂದು ಸಾವಿರದ ಐನೂರು ರೂಪಾಯಿ.
ಶೇಷಗಿರಿ ಹೇಳೋದು ಸಂದೇಶ ಕೊಡಿ ನೀವು.
ವೆಟ್ಪಿನ್ ಮತ್ತು ಗೋದಾ ಶಕ್ತಿ ಮಾರಾಟ ನಾಲ್ಕು ಸಾವಿರದ ಐವತ್ತಾರು ರೂಪಾಯಿ. ಒಟ್ಟು ಒಂದು ಕೋಟಿ ಐವತ್ತು ಸಾವಿರ ಐವತ್ತು ಲಕ್ಷದ ಅರವತ್ತಾರು ಸಾವಿರದ ಒಂಬೈನೂರ ಒಂಬತ್ತು ರೂಪಾಯಿ ಹದಿನೈದು ಪೈಸೆಯಷ್ಟು ಏನು ಖರೀದಿ ಮಾಡಿ ಮಾರಾಟ ಮಾಡಿರ್ತಕ್ಕಂಥದ್ದು.
ಹಾಂ, ಹೋಗಿ. ಹಾಂ, ಇಪ್ಪತ್ತೈದು ನಾಳೆ ಕೊಡ್ತೀನಿ ಅನ್ನಿ.
ಇದರಿಂದ ನಿಮ್ಮ ಸಂಘಕ್ಕೆ ಬಂದಿರತಕ್ಕಂಥ ಆ, ವ್ಯಾಪಾರ ಲಾಭ ಹನ್ನೊಂದು ಲಕ್ಷದ ಐವತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೆರಡು ರೂಪಾಯಿನಷ್ಟು ವ್ಯಾಪಾರ ಲಾಭ ಬಂದಿದೆ.
ಆಗುತ್ತೆ ಆಗುತ್ತೆ.
ಇದರಲ್ಲಿ ನಾವು ಆಡಳಿತಾತ್ಮಕ ವೆಚ್ಚಗಳಂತ ಕರಿತೀವಿ.
ಹಾಂ
ಸಂಘ ನಡೆಸಲಿಕ್ಕೆ ಆಡಳಿತಾತ್ಮಕ ವೆಚ್ಚಗಳನ್ನ ಕಳಿಬೇಕು.
ಹಾಂ,
ಅದರಲ್ಲಿ ಸಿಬ್ಬಂದಿ ವೇತನ ಎರಡು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ, ಆ, ಪ್ರಯಾಣ ಭತ್ಯೆ ಹದಿಮೂರು ಸಾವಿರದ ಆರುನೂರ ತೊಂಬತ್ತು ರೂಪಾಯಿ, ಸ್ಟೇಷನರಿ ವೆಚ್ಚಗಳು ಹದಿನೈದು ಸಾವಿರದ ಎಂಟುನೂರ ಹನ್ನೊಂದು ರೂಪಾಯಿ ಎಪ್ಪತ್ತಾರು ಪೈಸೆ, ಇತರ ವೆಚ್ಚಗಳು ಹನ್ನೊಂದು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ, ರೈತ ಕಲ್ಯಾಣ ಟ್ರಸ್ಟ್ ಎಪ್ಪತ್ನಾಲ್ಕು ಸಾವಿರದ ನೂರ ಎಪ್ಪತ್ತೇಳು ರೂಪಾಯಿ, ಸಭೆ ಮತ್ತು ಮಹಾಸಭೆ ವೆಚ್ಚ ಇಪ್ಪತ್ತು ಸಾವಿರ ರೂಪಾಯಿ, ವಿದ್ಯುತ್ ಬಿಲ್ ಒಂಬತ್ತು ಸಾವಿರದ ಮೂವತ್ತೇಳು ರೂಪಾಯಿ, ಕೃತಕ ಗರ್ಭಧಾರಣ ವೆಚ್ಚ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ, ಸುತ್ತೂರು ಜಾತ್ರೆಗೆ ಹಾಲು ನೀಡಿದ್ದು ಮೂರು ಸಾವಿರದ ಮುನ್ನೂರ ಎಂಬತ್ತೆರಡು ರೂಪಾಯಿ, ಸರ್ಕಾರದ ಪ್ರೋತ್ಸಾಹಧನದ ಸಿಬ್ಬಂದಿ ವೆಚ್ಚ ಮೂವತ್ತೈದು ಸಾವಿರದ ಇಪ್ಪತ್ತ್ಮೂರು ರೂಪಾಯಿ, ಗುಣಮಟ್ಟದ ಹಾಲಿನ ಪ್ರೋತ್ಸಾಹಧನ ಎಪ್ಪತ್ತು ಸಾವಿರದ ನಲವತ್ತೆರಡು ರೂಪಾಯಿ, ಕ್ಯಾಲೆಂಡರ್ ಮುದ್ರಣ ವೆಚ್ಚ ಹದಿನಾಲ್ಕು ಸಾವಿರದ ಮುನ್ನೂರು ರೂಪಾಯಿ, ಸಿಡಿ ಮತ್ತು ಬಟವಾಡೆ ಡಿ ಟಿ ಪಿ ಆರು ಸಾವಿರದ ಐನೂರು ರೂಪಾಯಿ, ಯಂತ್ರ ಉಪಕ ಯಂತ್ರೋಪಕರಣ ರಿಪೇರಿ ವೆಚ್ಚ ಸಂಘದ್ದು ಆರು ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಹಾಗೆ ಒಕ್ಕೂಟದ್ದು ಆರು ಸಾವಿರದ ಏಳ್ನೂರ ಇಪ್ಪತ್ತಾರು ರೂಪಾಯಿ, ಮುದ್ರಣ ಮತ್ತು ಬೆರಳಚ್ಚು ಹದಿನೈದು ಸಾವಿರ ರೂಪಾಯಿ, ಒಕ್ಕೂಟದಲ್ಲಿ ಟಿ ಡಿ ಎಸ್ ಕಡಿತ ಏಳು ಸಾವಿರದ ಮುನ್ನೂರ ಅರವತ್ನಾಲ್ಕು ರೂಪಾಯಿ, ಲಾಯರ್ ಫೀಸ್ ಆರು ಸಾವಿರ, ಆದಾಯ ತೆರಿಗೆ ಮಾಡಿಸಿದ್ದು ಏಳು ಸಾವಿರದ ಐನೂರು ರೂಪಾಯಿ, ಕಟ್ಟಡಕ್ಕೆ ಬಣ್ಣ ಹೊಡೆಸಿದ್ದು ಎರಡು ಸಾವಿರದ ಐನೂರು ರೂಪಾಯಿ, ಕಂಪ್ಯೂಟರ್ ತಂತ್ರಾಂಶ ಮೂರು ಸಾವಿರ ರೂಪಾಯಿ.
ಆಯ್ತು. ಹೋಗಿ ಹೋಗಿ, ಆಗುತ್ತೆ ಹೋಗಿ.
ಇದು ಆಡಳಿತಾತ್ಮಕ ಖರ್ಚುಗಳು. ಈ ಆಡಳಿತಾತ್ಮಕಗಳ ಖರ್ಚನ್ನು ಕಳೆದ್ರೆ ನಿಮ್ಮ ಸಂಘ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ನಾಲ್ಕು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಮುನ್ನೂರ ಐವತ್ನಾಲ್ಕು ರೂಪಾಯಿ ಮೂವತ್ತೊಂಬತ್ತು ಪೈಸೆಯಷ್ಟು ನಿಮ್ಮ ಸಂಘ ಲಾಭವನ್ನು, ನಿವ್ವಳ ಲಾಭವನ್ನು ಗಳಿಸಿದೆ. ಈ ನೀವು ಬಂದಿರತಕ್ಕಂಥ ನಿವ್ವಳ ಲಾಭವನ್ನು ಹಾಗೆ ಇಟ್ಕೊಳ್ಳಂಗಿಲ್ಲ. ಕಾನೂನು ಪ್ರಕಾರ ಅದನ್ನ ಲಾಭವನ್ನು ವಿಲೇವಾರಿ ಮಾಡಬೇಕಾಗತ್ತೆ.
ಅದರಲ್ಲಿ ಆಪದ್ದನ ನಿಧಿ ಅಂತ ಇಪ್ಪತ್ತೈದು ಪರ್ಸೆಂಟು ಒಂದು ಲಕ್ಷದ ಐದು ಸಾವಿರದ ಎಂಟುನೂರ ಮೂವತ್ತೆಂಟು ರೂಪಾಯಿ ಅರವತ್ತು ಪೈಸೆ ಆಪದ ನಿಧಿಗೆ ಹೋಗುತ್ತೆ. ಸಹಕಾರ ಶಿಕ್ಷಣ ನಿಧಿ ಎರಡು ಪರ್ಸೆಂಟು ಆರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ. ಶೇರ್ ಡಿವಿಡೆಂಟ್ ಹತ್ತು ಪರ್ಸೆಂಟು ಆರು ಸಾವಿರದ ನೂರ ಮೂವತ್ತೈದು ರೂಪಾಯಿ. ಹಾಗೆ ಈ ವರ್ಷದಲ್ಲಿ ಸದಸ್ಯರಿಗೆ ಇರ್ತಕ್ಕಂಥ ಬೋನಸ್ ಅರವತ್ತೈದು ಪರ್ಸೆಂಟು ಒಂದು ಲಕ್ಷದ ತೊಂಬತ್ತೆಂಟು ಸಾವಿರದ ಇನ್ನೂರ ಅರವತ್ತೊಂದು ಅರವತ್ತೊಂಬತ್ತು ರೂಪಾಯಿ ಎಂಬತ್ತೊಂದು ಪೈಸೆ. ಹಾಗೆ ದಾನ ಧರ್ಮದ ನಿಧಿ ಹತ್ತು ಪರ್ಸೆಂಟು ಮೂವತ್ತು ಸಾವಿರದ ಐನೂರ ಮೂರು ರೂಪಾಯಿ. ರಾಸು ಅಭಿವೃದ್ಧಿ ನಿಧಿ ಐದು ಪರ್ಸೆಂಟು ಹದಿನೈದು ಸಾವಿರದ ಇನ್ನೂರ ಐವತ್ತೊಂದು ರೂಪಾಯಿ.
ಇನ್ನೇ ಹೇಳ್ಬಿಟ್ಟು ಬಂದೀನಿ ಮೀಟಿಂಗಲ್ಲಿ
ಕಟ್ಟಡ ನಿಧಿ ಐದು ಪರ್ಸೆಂಟು ಹದಿನೈದು ಸಾವಿರದ ಇನ್ನೂರ ಐವತ್ತೊಂದು ರೂಪಾಯಿ.
ನಾನು ಬಸ್ ಸ್ಟ್ಯಾಂಡಲ್ಲಿ ಕೂತಿರ್ತೀವಿ.
ಸಹಕಾರ ಪ್ರಚಾರ ನಿಧಿ ಐದು ಪರ್ಸೆಂಟು ಹದಿನೈದು ಸಾವಿರದ ಇನ್ನೂರ ಐವತ್ತೊಂದು ರೂಪಾಯಿ.
ಹ್ಞೂ ಎಲ್ಲಿದ್ದಿ?
ಸಿಬ್ಬಂದಿ ಬೋನಸ್ ಹತ್ತು ಪರ್ಸೆಂಟು ಮೂವತ್ತು ಸಾವಿರದ ಐನೂರ ಮೂರು ರೂಪಾಯಿ. ಒಟ್ಟು ನಾಲ್ಕು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಮುನ್ನೂರ ಐವತ್ನಾಲ್ಕು ರೂಪಾಯಿ ಹೀಗೆ ಆ, ಲಾ ವಿಲೇವಾರಿ ಮಾಡಬೇಕಾಗುತ್ತೆ. ಅದೇ ರೀತಿ ಮುಂದಿನ ವರ್ಷಕ್ಕೆ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಅಂದಾಜು ಆಯವ್ಯಯ ಬಜೆಟನ್ನು ರೆಡಿ ಮಾಡಲಾಗಿದೆ.
ಬಂದೆ.
ಅದರ ಪ್ರಕಾರ ಆ, ಸುಮಾರು ಒಟ್ಟು ಆ, ವ್ಯಾಪಾರ ಲಾಭ ಹದಿನೇಳು ಲಕ್ಷದ ಎಂಬತ್ತು ಸಾವಿರದ ನಾ ಐನೂರ ನಲವತ್ತೊಂಬತ್ತು ರೂಪಾಯಿನಷ್ಟು ವ್ಯಾಪಾರ ಲಾಭವನ್ನು ನಿರೀಕ್ಷೆ ಮಾಡಲಾಗಿದೆ.
ಕರ್ಕೊಂಡು ಹೋಗ್ತೀನಿ, ಹೋಯ್ತು.
ಹಾಗೆ ಆಡಳಿತಾತ್ಮಕ ವೆಚ್ಚಗಳು ಹದಿಮೂರು ಲಕ್ಷ ಮೂವತ್ತೈದು ಸಾವಿರದ ಇನ್ನೂರ ನಲವತ್ತೆರಡು ರೂಪಾಯಿ.
ಒಳ್ಳೇದಾಯ್ತು.
ಹಾಗೆ ನೀವು ನಿರೀಕ್ಷಿತ ನಿವ್ವಳ ಆದಾಯ ನಾಲ್ಕು ಲಕ್ಷ ನಲವತ್ತೈದು ಸಾವಿರದ ಮುನ್ನೂರ ಏಳು ರೂಪಾಯಿ ಇದೆ.
ಇನ್ನೇನು ಅಂಗಡಿ ಕಡೆ ಇದ್ದಿ, ಬನ್ನಿ.
ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಆ, ಮಾರ್ಚ್ ಅಂತ್ಯಕ್ಕೆ ನಿಮ್ಮ ಸಂಘದಲ್ಲಿ ಬ್ಯಾಂಕ್ನಲ್ಲಿರ್ತಕ್ಕಂಥ ಸಿಲ್ಕು ಅಂದರೆ ನಗದು ಹದಿನಾಲ್ಕು ಲಕ್ಷ ಇಪ್ಪತ್ತ್ಮೂರು ಸಾವಿರದ ಅರವತ್ತೊಂಬತ್ತು ರೂಪಾಯಿ ಮೂವತ್ತೈದು ಪೈಸೆ ನಿಮ್ಮ ಕ- ಸಂಘದ ಖಾತೆಯಲ್ಲಿ ಇದೆ.
ಅಂಗಡಿ ಕಡೆ ಇದ್ದೀನೋ? ಹ್ಞೂ, ಅಲ್ಲೇ ಇಲ್ವಾ ಮೀಟಿಂಗಲ್ಲಿ? ಹಾಂ, ಹೋಗ್ಬಿಟ್ಟ, ಮುಗಿಸ್ಕೊಬಿಟ್ಟ. ಸರಿ ಬಿಡು, ಆಯ್ತು, ಹೋಗಿ ನಾವು ಹೋಗ್ತೀನಿ.
ಇದು ನಿಮ್ಮ ಸಂಘ ಒಂದು ವರ್ಷದಲ್ಲಿ ನಡೆದಿರ್ತಕ್ಕಂಥ ವ್ಯವಹಾರ.
ಆಯ್ತು, ಏನಿಲ್ಲ, ಹೋಗು.